ಮಚ್ಚ, ಗಾಡಿ ತೆಗಿಯಕ್ಕೆ ಬಾ, 15,000 ಸಂಬಳ ಕೊಡ್ತೀನಿ. ಎರಡು ಇಟ್ಕೊಂಡಿದ್ಯಾ?
ಹಾಂ, ಎರಡು ಐತೆ, ದೊಡ್ಡದೊಂದು ಚಿಕ್ಕದೊಂದು ತಾನೆ.
ಎರಡು ಇಟ್ಕೊಂಡಿದ್ಯಾ? ಹೌದು.
ಅರ್ಥ ಆಯ್ತು ಅನ್ಸುತ್ತೆ.
ಪೊಲೀಸ ನಡಿಯೋ ಬೇಗ.
ಇರ್ಲಿ ಬರ.
ಹೊಡೆಯಲ್ವಾ?
ಎಂತ ಕುಡಿತಾನೆ?
ಬೇಡ ಬೇಡ ಬೇಡ.
ಒನ್ ವೇಲ್ ಹೋಯ್ತಾ ಇರೋದು ಮಚ್ಚ.
ನೋಡಕ್ ಆಗ್ತಿರಲ್ವ ಶಿಷ್ಯ?
ಹ್ಞೂ.
ಉಸಿರಾಡಕ್ ಆಗ್ತಿಲ್ಲ. ಕಷ್ಟ ನಂಗೆ ಅರ್ಥ ಆಗತ್ತೆ ಕಣೋ. ಅವ್ನ ಕಷ್ಟ ನೋಡೋಕ್ಕಾಗ್ತಿಲ್ಲ ನನಗೆ. ನೀವೇನಾದ್ರು ಕಣ್ಣಾರೆ ಕ್ಯಾಮ್ರಾ ಏನಾದ್ರು ತಿರುಗಿಸ್ಬಿಟ್ಟು ತೋರಿಸ್ತಾ ಅಂದ್ರೆ ಅವ್ನ ತಲೆನೇ ಕಾಣಿಸ್ತಿಲ್ಲ ಗಾಯ್ಸ್.
Thank you, thank you ಚಿನ್ನ, thank you, thank
ಒಂದೊಂದು ಸಬ್ಸ್ಕ್ರೈಬರ್ಸು ಒಂದೊಂದು ನಿಮಿಷ ಉಸಿರು ಕಟ್ದಂಗೆ ಅವನಿಗೆ.
Thank you, thank you ಚಿನ್ನ, thank you, thank
guys, ನಿಮ್ಮ ಖುಷಿಗೋಸ್ಕರ, ನಿಮ್ಮನ್ನು ಎಂಟರ್ಟೈನ್ ಮಾಡೋಕ್ಕೋಸ್ಕರ ಇವನು ಕಷ್ಟಪಡ್ತಿದ್ದಾನೆ. ಒಂದು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ guys.
Thank you, thank you ಚಿನ್ನ, thank you, thank
ಆಹಾ ಮಳವಳ್ಳಿ, ನನ್ನ ಬಗ್ಗೆ ಅಯ್ಯೋ ನೀನು ಒಬ್ಬನಾದ್ರೂ ಇದೆಯಲ್ಲ ದುರಾತ್ಮ.
ಆಮೇಲೆ ಏನು ಹೇಳಿ?
ಆಮೇಲೆ ನಿಮ್ಮ ಮನೆ ಮಗ ಅಂತ ಸಬ್ಸ್ಕ್ರೈಬ್ ಮಾಡಿ ಗೈಸ್.
ನಿಮ್ಮ ಮನೆ ನನ್ನ ಮಗನ ಸಬ್ಸ್ಕ್ರೈಬ್ ಮಾಡಿ.
ಏಯ್,
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ನನ್ನ ಮೊದಲನೇ ಗಾಡಿ.
ಅದು ಗೊತ್ತು. ಮೊದಲನೇ ಗಾಡಿ ಮೊದಲನೇ ಹುಡುಗಿ ಎರಡು ಇದೆ ಅಲ್ವಾ?
ಹಾಂ ಹ್ಞೂ,
ಮೊದಲನೇ ಗಾಡಿ ಮೊದಲನೇ ಹುಡುಗಿ ಎರಡು ನಮ್ಮ ಗಂಡು ಮಕ್ಳಿಗೆ ಇದೆ ಕಣೋ.
ಇದೆ. ಕಿತ್ಕೊಟ್ಟಿರೋಂಥ ಫೀಲಿಂಗ್ ಯಾವ ಹುಡುಗಿರೋ ಕೊಡಲ್ಲ ನಿಮಗೆ. ನಮಸ್ಕಾರ
ಗಾಂಡು, ಏ ಗಾಂಡು, ನಾನು.
ಅಣ್ಣ. 100 ರೂಪಾಯಿ ಫುಲ್ ಟ್ಯಾಂಕು.
100.
100. ಹೊಡೆದ್ಗಿಡ್ದಾನಂತ ಭಯ ಎತ್ಕೊಂಡು ಅದನ್ನು 500 ರೂಪಾಯಿ ಅಂತ ಎಡಿಟ್ ಮಾಡೋಕ್ಕಾಗಲ್ವಾ?
ಅಯ್ಯ ಬೇಡ ಬಿಡು.
ಫೋನ್ ಕೊಟ್ಟವ್ರು ಎತ್ಕೊ ಹೊರಟ್ಬಿಡೋಣ.
ಅಯ್ಯ
ಹೆಂಗೆ ಈಗ ನನ್ನ ಹೆಂಗೆ ಹುಡುಕ್ಬೇಕು ಅಂದರೆ ಜನ ಇಲ್ಲಿ ಹೋಗ್ಬಿಟ್ಟು ಹ್ಯಾಟ್ ಇರುತ್ತೆ, ಹ್ಯಾಟ್ ಹೊಡೆದ್ಬಿಟ್ಟು FRIENDLY friendly BANANAA ಹೊಡೆದ್ರೆ ಇಲ್ಲಿ ಬನಾನ ಬರುತ್ತೆ. ಈ ಬನಾನ ಇವಾಗ ಪ್ರೆಸೆಂಟು 32,000 ಜನ ಅವರೇ, 33,000.
ನಾವೇ ಕಿತ್ಕೊಂಡು ನಾವೇ ಸಬ್ಸ್ಕ್ರೈಬ್ ಮಾಡ್ದಂಗೆ ಆಯ್ತು.
This is business. This is my sweat. I know, but I did business.
Phone ಹೊಡೆದಾಗೈತ ಒಂದು, ಅದ್ರ ನಾಳೆಗೆ ನಂದು ಹೊಡೆದೈತೆ. ಏನು ಖುಷಿ ಪಡ್ತಾನೆ ಗೊತ್ತಾ? ಆಹಾ,
ಅದು ಟ್ರೂ ಫ್ರೆಂಡ್ ಅಲ್ಲ ಕಣೋ, ಬೆಸ್ಟ್ ಫ್ರೆಂಡ್.
ತಾನು ಕೆಟ್ಟು ತನ್ನವರನ್ನು ಕೆಡಿಸೋ ಈ ಗುಣ.
ನಿಂತ ನೋಡು ಯಜಮಾನ, ನಿಂತ ನೋಡು ಯಜಮಾನ.
ಆಗೈತಲ್ಲ
ಹ್ಞೂ
ನಿಂದೇನೋ ಡಗ ಡಗ ಅಂತ ಕುಣಿತೈತೆ ನಿಂದು ಬೆಳಕಳು.
ಹ್ಞೂ ಅದು ಪ್ರೀಮಿಯಂ ಫೋನ್ ಬಾ, ನಿಂಗೆ ಗೊತ್ತಾಗಲ್ಲ.
ಆ್ಯಂಡ್ರಾಯ್ಡ್ ತಗೊಂಬಿಟ್ಟು ನನ್ನ ಫೋನ್ಗಳು ಸವ
ಅದು ಐಫೋನ್ಗಳು ಸರ್ ಆಂಡ್ರಾಯ್ಡ್ ಹಾಕೊಂಡು ಬರೋ ಬೆಟರು.
ಫಸ್ಟು ನಾನು KTM ಶೋರೂಮ್ಗೆ ಹೋಗಿದ್ದೆ, KTM ಗಾಡಿ ನೋಡೋಣ ಅಂತ. ಯಾವುದು ಡ್ಯೂಕ್ 200 ಅಂದರೆ 2020 ಇಯರ್ ಎಂಡಲ್ಲಿ ಹೋಗಿದ್ದು ನನ್ನ ಗಾಡಿ ನೋಡಬೇಕು ಅಂತ. ನನಗೆ ಅವಾಗ ಗಾಡಿ ಇರಲಿಲ್ಲ ಒಂದೂ, ನನ್ನ ಹತ್ರ ಯಾವುದೋ ಗಾಡಿ ಇರಲಿಲ್ಲ. ನನಗೆ ಒಂದು ಯಾವ್ದಾರು ಒಂದು ಹಳೆ ಗಾಡಿ ಸಿಕ್ಬಿಟ್ಟಿದ್ರು ಸಾಕು, ಒಂದು ಎಕ್ಸೆಲ್ ಸಿಕ್ಕಿದ್ರು ಸಾಕಾಗ್ತಿತ್ತು ನನಗೆ. ಆಗಿನ ಟೈಮಲ್ಲಿ ಹಂಗಿತ್ತು, ಗಾಡಿ ರಿಕ್ವೈರ್ಡ್ ಇತ್ತು, <coughs> ಹೊರಗಡೆ ಹೋಗಿ ಗಾಡಿ ಇರಲಿಲ್ಲ. ನಾನು ಗಾಡಿ ನೋಡೋಕೆ ಹೋದಾಗ ಇದು ಟೆಸ್ಟ್ ಡ್ರೈವ್ ಗಾಡಿ. ನಾನು ನೋಡೋಕೆ ಹೋಗಿದ್ದು ಸ್ಯಾಂಡ್ಸ್ಟ್ರೋಮ್ ಕಲರು, ಆರ್ಮಿದು ಸೀರಿಯಲ್ ನಂಬರ್ ಹಾಕಿರ್ತಾರಲ್ಲ ಬುಲೆಟ್ ಮೇಲೆ, ಆ ಗಾಡಿ ನಾನು ನೋಡೋಕೆ ಹೋಗಿದ್ದು. ಬಟ್ ಆಗ ಸ್ಟಾಕ್ ಇರಲಿಲ್ಲ. ಹಳೆ ಗಾಡಿಗೂ ಈ ಗಾಡಿಗೂ ಏನು ವ್ಯತ್ಯಾಸ ಅಂದರೆ, ಹಳೆ ಗಾಡೀಲಿ ಟ್ವಿನ್ ಸ್ಪಾರ್ಕ್ ಬರ್ತಿತ್ತು ಎರಡೆರಡು, ಈ ಗಾಡೀಲಿ ಒಂದೇ ಸಿಂಗಲ್ ಸ್ಪಾರ್ಕ್ ಒಂದು, ನಿಮ್ ಥರ ಟ್ರಾನ್ಸ್ಜೆಂಡರ್ ಥರ.
Why are you gay? You are a transgender.
ಏನೇ ಮಾಡಿದ್ರು 100 ಮೇಲೆ ಹತ್ತುತ್ತಾ ಇಲ್ಲ ಗಾಡಿ ಇದು. ವೈಬ್ರೇಷನ್ಗೆ ಬೀಚ್ಗಳೆಲ್ಲ ಅಲ್ಲಾಡ್ತಾ ಇದ್ದಾವೆ. ಲೆಜೆಂಡ್. ನಿಮ್ಗೊಂದು ಫ್ಯಾಕ್ಟ್ ಗೊತ್ತಾ?
ಇಲ್ಲ ಹೇಳಪ್ಪ.
ಚೆನ್ನಾಗಿರೋ ಹುಡುಗಿರಿಗೆ ಯಾಕೆ ಯಾವಾಗ್ಲೂ ಚೆನ್ನಾಗಿಲ್ದಿರೋ ಹುಡುಗಿ ಪರಿಚಯ ಇರ್ತಾಳೆ
ಹಾಂ ಹಾಂ, ಅವಳು ಹೈಲೈಟಾಗಿ ಕಾಣಿಸ್ಲೆ ಅಂತ.
ಅಂದರೆ, ಈಗ ನಾನು ಹುಡುಗ, ನಾನು ಚೆನ್ನಾಗಿದ್ದೀನಿ, ನೀ
ಎಲ್ಲ ಸರಿಯಾದ.
ನನಗಿದ್ರ ಒಂಥರ ಸಂತೋಷ.
ಏನಂದ್ರೆ ಸ್ಟಾರ್ಟಿಂಗ್ ಗಾಡಿ ಕಲಿಬೇಕಾದ್ರೆ ಒಂಥರ ಖುಷಿ ನಮಗೆ. ಗಾಡಿ ಕಲಿಬೇಕಾದ್ರೆ ಹೆಂಗೆ ಅಂದ್ರೆ, ಯಾರು ಗಾಡಿ ಕೊಟ್ಟರೆ ಸಾಕಪ್ಪ ಓಡ್ಸೋಣ, ಯಾರಾದ್ರೂ ಗಾಡಿ ಕೊಟ್ಟರೆ ಸಾಕು ಓಡಿಸ್ಬೇಕು. ಕಾರ್ ಕಲಿಬೇಕಾದ್ರೂ ಅಷ್ಟೇ, ಬೈಕ್ ಕಲಿಬೇಕಾದ್ರೂ ಅಷ್ಟೇ, ಕೈ ಗಾಡಿ ಸಿಕ್ಕರೆ ಉಜ್ಜಾ ಹಾಕ್ಬಿಡ್ತಿದ್ವು. ಈಗಿನ ಕಾಲದಲ್ಲಿ ಎಷ್ಟೋ ಜನ ಹುಡುಗರಿಗೆ ಡ್ಯೂಕು, KTM 390 ಈ ಥರ ಬೈಕ್ಗಳು ಡ್ರೀಮ್ ಅಂದರೆ, ನಮ್ಮ ಕಾಲದಲ್ಲೆಲ್ಲ ಹೆಂಗೆ ಅಂದರೆ ಬುಲೆಟು ಈ ಥರ ಗಾಡಿಗಳು ನಮಗೆ ಡ್ರೀಮು, ತಗೊಂಡು ಓಡಾಡಬೇಕು ಇದ್ರಲ್ಲೆಲ್ಲ. ನಮ್ಮ ಗ್ಯಾರೇಜ್ಗೆ ಯಾರು ಗಾಡಿ ಬಿಡಕ್ಕೆ ಬಂದರೆ ಬುಲೆಟು ಅವ್ರ ಮನೆ ಹತ್ರ ಬಿಟ್ಬಿಡ್ತಿದ್ವು ನಾವು ಗಾಡಿನ. ಅವನು ಕಸ್ಟಮರ್ ಏನಿದ್ದಾರೆ ಬಿಟ್ಬಿಟ್ಟು ಗ್ಯಾರೇಜ್ಗೆ ಹೋಗಿ ಬಿಟ್ಬಿಟ್ಟು ಸರ್ವಿಸ್ ಎಲ್ಲ ಆದ್ಮೇಲೆ ನಾವು ಅವ್ರ ಮನೆ ಹತ್ರ ಬಿಡೋಕೆ ಹೋಗು. ಆ ಬುಲೆಟಲ್ಲಿ ಹೋಗೋದೇ ಒಂಥರ ಫೀಲ್ ಆಯ್ತಿತ್ತು ನಮಗೆ.
ಒಪ್ತೆ ಕಡೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಸಾಯಂಕಾಲ ಒಳಗಡೆ ಸಿಗುತ್ತಣ್ಣ ಫೋನು? ಏನಂದ್ರು ಫೋನ್ ಇಲ್ಲಾಂದರೆ ಕೆಲಸ ಆಗಲ್ಲ ಸಾಯಂಕಾಲದೊತ್ತು. ಹಾಂ,
ಎಲ್ಲ ಏನೋ ನನಗೆ ಸಂಜೆ ಒಳಗಡೆ ಈಗ ಫೋನ್ ಬರಲಿಲ್ಲ ಅಂದರೆ.
ಆ ಕೆಲಸ ಇಲ್ಲ ಕಣೋ.
ಹಾಂ, ನಿಮ್ದಂಗೆ ಎರಡು ಫೋನ್ ಐತೆ, ಕೆಲಸ ಆಯ್ತದೆ. ನಂದಿರೋದು ಒಂದೇ ಫೋನ್.
ಅಂದರೆ ಐಫೋನಲ್ಲಿ ಒಂದ್ಸಲ ಓಪನ್ ಆಗಲ್ಲ ಕಣೋ. ಆ್ಯಂಡ್ರಾಯ್ಡ್ ಆದರೆ ನೀನು ಯಾಕೆ ನಗ್ತಾ ಇದೆಯಾ? ನಾಟಿ ಕಾರೆಲ್ಲ ತಳ ದೊಡ್ಡ ವಿಚಾರ ಅಲ್ಲ ಕಣೋ, ಕಾರ್ ತಳಕ್ಕೆ ದುಡ್ಡಿರಬೇಕು, ಅದು ದೊಡ್ಡ ವಿಚಾರ.
Naughty America.
ಆಯ್ತಾ ನಿನ್ನ ಹತ್ರ
ಏನು ಏನಾಯ್ತು?
ದುಡ್ಡು?
ಹಾಂ,
ಹೇಳ್ ತಿನ್ನಕ್ಕೆ ಎಂಟಣಿಲ್ಲ ಅಂತೆ ಅಲ್ವಾ?
ತಿನ್ನಕ್ಕೂ ಎಂಟಾಣಿ ಕೊಡಬೇಕೇನೋ.
ಹೌದು, ನಂದಾದರೆ ಜಾಸ್ತಿ. ಅಲ್ಲಿಂದ ಸ್ಪೀಡಾಗಿ ಬಂದ್ಬಿಟ್ಟು ಇಲ್ಲಿ ನಿಂತ್ಕೊಬೇಕಾಯ್ತದಲ್ಲ ಅದೇಳಿ. ಈಗ ಗೊರಗುಂಟೆ ಪಾಳ್ಯದಲ್ಲಿ ಇದೆ ಅನ್ಸುತ್ತೆ ಹಿಂಸೆ. ಬೆಂಗಳೂರಲ್ಲಿ ಅರ್ಧಕ್ಕರ್ಧ ಜನ ನಮ್ಮ ಟ್ರಾಫಿಕಲ್ಲಿ ಅರ್ಧ ಜೀವನ ಕಳೀತಾರೆ ಅನ್ಸುತ್ತೆ.
ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ.
ಅಭಿಮಾನಿಗಳು ಬಾಲು, ಇವನ ಹೆಸರು ಹೇಳು? ಲೌಡಕ್ಕೆ ಬಾಲು ಇವನು.
ನಾವು ಬಾಯಿ ಮುಚ್ಕೊಂಡಿದ್ದೀವಿ,
ಇದೇ ನಮ್ಮ ಗ್ಯಾರೇಜು, ಇದೇ ನಮ್ಮ ಗಾಡಿ. ಇವನು ನನ್ನ
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
410 FG. ನಾನು ಸ್ಕೂಲ್ಗೆ ಹೋಗ್ತಿದ್ದ ಬಸ್ಸು 410 FG. ಇಲ್ಲಿಂದ ಹತ್ಕೊಂಡು ಹೊಸಕೆರೆಹಳ್ಳಿ ಹತ್ರ ಇಳಿದು ಅಲ್ಲಿಂದ ಇನ್ನೊಂದು ಬಸ್ ಹತ್ತಿ ಹೊಸಕೆರೆಹಳ್ಳಿಯಿಂದ ಮತ್ತೆ ಹನುಮಂತ ನಗರ ಹೋಗ್ಬೇಕಿತ್ತು. ಮುಂದೆ ನನ್ನ ಮಕ್ಕಳು ಹೇಳುವ, ನನ್ನ ಸ್ಕೂಲೆಲ್ಲ 20 ಕಿಲೋಮೀಟ್ರ್ ದೂರ ಇತ್ತು, ಅಲ್ಲಿ ತನಕ ಟ್ರಾವೆಲ್ ಮಾಡ್ತಿದ್ದೆ ನಾನು ಅಂತ.
Relax and take notes while I take tokes of the marijuana smoke.
Copyright ಬರ್ತ್ ಕಣೋ.
ಯಾಕೆ?
ಅಲ್ಲಿ ಸಾಂಗ್ ಹಾಕವ್ರೆ.
ಹಂಗಂದ ಎಲ್ಲ ಮನೆ ತನಕ ಕಸದ ಗಾಡಿ 6 ಗಂಟೆಗೆ ಬಂದ್ರೆ ಇಲ್ಲೇನೋ 12:30 ಬಂದೈತೆ.
ಬನ್ನಿ ಬನ್ನಿ ಎಲ್ಲರೂ ಬನ್ನಿ, ನಮ್ಮ ಸ್ವಚ್ಛತೆಯನ್ನು.
ಇಲ್ಲಲ್ವಾ ಎಣ್ಣೆ ಕುಡಿಯೋದು? ನಿನ್ ಫೋಟೋ ಹಾಕ್ಬಿಟ್ಟು ನಿಮ್ಮ ಮನೆಯವ್ರಿಗೆಲ್ಲ ತೋರಿಸ್ಲಾ?
ಕುಡಿಯೋದು ಬಿಟ್ಬಿಟ್ಟಿದ್ದೀನಿ ಕಣೋ.
ಯಾಕೆ ಬಿಟ್ಟೆ?
ಯಾಕೆ ಬಿಟ್ಟೆ ಅಂದ್ರೆ ದುಡ್ಡಿಲ್ಲ.
ದುಡ್ಡು ಯಾಕಿಲ್ಲ?
ದುಡ್ಡು ಹಾಕಿಲ್ಲ ಅಂದ್ರೆ ಇನ್ನೇನು ಫೋನ್ ಹೊಡೆದಾಯ್ತಲ್ಲ.
ಫೋನ್ ಯಾಕೆ ಕೊಡ್ಕಂಡೆ?
ಅಂದ್ರೆ ನಿಂದನೇ ಅಲ್ವಾ?
ನಾನೇನು ಮಾಡಿದೆ?
ಗಲಾಟೆ ಗಲಾಟೆ.
ಗಲಾಟೆ ಯಾಕಾಯ್ತು?
ಅವನಿಗೆ ಮಾತ್ರ ಹಾಸ್ಪಿಟ್ಲ್ ಬಿಲ್ ಚೆನ್ನಾಗಿ ಹೋಗಿರೋದು ಬಿಡ್ಲ.
ಹಾಂ, ಒರ್ಸ್ಕೊಂಡಂಗ ನೋಡ್ ಮಚ್ಚ, ನಾವು ಯಾರ ತಂಟೆಗೆ ಹೋಗ್ಬಾರ್ದು, ನಮ್ಮ ತಂಟೆಗೆ ಯಾರು ಬಂದ್ರು ಬಿಡಬಾರ್ದು ಅಲ್ವಾ?
ಹಾಂ, ಅದು ನಿಜಾನೇ. ನೀವು ಈಗ ಹೇಳಿದ್ರಲ್ಲ, ಅದು 100ಕ್ಕೆ 100 ಸತ್ಯ.
ಹೌದು. ಆಹಾ, ಸನ್ ಕಿಸ್ಟ್ ಮೀ. ಈ ಕಡೆ ಬಂದ ತಕ್ಷಣ ಸನ್ ಫಕ್ ಮೀ. ಗೋಪುರದಲ್ಲಿ ಫ್ರಂಟ್ ಕ್ಯಾಮ್ರಾ ಯಾಕಿಲ್ಲ ಅಂತ ಅನ್ಸುತ್ತೆ ನನಗೆ ಒಂದೊಂದ್ಸಲ ಡೌಟು. ಯಾಕಂದರೆ ನಾನು ಮುಂದೆ ತೋರಿಸ್ತಿರ್ತೀನಿ, ನನಗೂ ಒಂದೊಂದ್ಸಲ ಆಸೆ ಆಗುತ್ತೆ ನನ್ನೂ ನಾನು ನೋಡ್ಕೊಬೇಕು ಅಂತ. ಇದೇನೋ ಶರ್ಟ್ ಮೇಲೆಲ್ಲ ವಿಂಗ್ಸು. ಸರಿ ಹುಷಾರು, ಆಮೇಲೆ ದುಡ್ಡು ಬೇಕು ಅಂತ ಫೋನ್ ಮಾಡ್ಬೇಡ, ನಮ್ಮ ಅಮ್ಮನಾಗ 1 ರೂಪಾಯಿ ಇಲ್ಲ ನನ್ನ ಹತ್ರ.
ಈ ಥರ ಗಲ್ಲಿ ಒಳಗೆ ಬುಲೆಟ್ ಹೊಡೆಯೋ ಮಜಾನೇ ಬೇರೆ.
ಹೌದು ಮಚ್ಚ, ಅದನ್ನ ಇಷ್ಟಪಟ್ಟು ಹೊಡಿಬೇಕು ಮಚ್ಚ, ಕಷ್ಟಪಟ್ಟಲ್ಲ. ಎಷ್ಟು ಹಿಡಿಬೋದು ಈ ಗಾಡೀಲಿ ಅಂತ ನೋಡೋಣ ಇರಿ. 100 ರೀಚ್ ಆಗೈತೆ. ಈ ಗಾಡಿ ಓಡಿಸ್ಬೇಕಾದ್ರೆ ಗಾಡಿಗೆ ದಮ್ ಇರಬೇಕು, ಇಲ್ಲಾಂದ್ರೆ ಓಡ್ಸೋನಿಗೆ ದಮ್ ಇರಬೇಕು. ಓಡ್ಸೋನಿಗೆ ದಮ್ ಐತೆ, ಗಾಡಿಗೆ ದಮ್ಮಿಲ್ಲ.
ತಂಬೆಕಲೈ.
ಅನ್ನೋರೆಲ್ಲ ಅನ್ನ ಹಾಕಲ್ಲ ಬಾಗೂರು.